ಅವರೊಟ್ಟಿಗೆ ಸಂಬಂಧ, ನಮ್ಮೊಟ್ಟಿಗೆ ಸಂಬಂಧ ಮಾಡ್ಕೊಂಡು ಪಾರ್ಟಿ ರಾಜಕಾರಣ ಮಾಡೋರ್ನೆಲ್ಲ ದೂರ ಇಟ್ಟಿದೆ ಈ ಸರಿ. ನಮ್ಮೊಟ್ಟಿಗಿರೋರು ಮಾತ್ರ ಒರಿಜಿನಲ್ ಏನಿದ್ದಾರೆ ಅವ್ರು ಕೊಟ್ಟಿದ್ದಾನೆ, ಗೆದ್ದಿದ್ದಾರೆ,
ಡಬಲ್ ಗೇಮ್ ಪಾಲಿಟಿಕ್ಸ್ ಮಾಡಿ.
ಅವ್ರನ್ನ ಬದಿಗಿಟ್ಟಿದ್ದಾನೆ ಸರ್. ಇನ್ನು ಮುಂದೂ ಸಹ ಅದೇ ಈ ಡಬಲ್ ಗೇಮ್, ಅವ್ರ ಮನೆಗೂ ಭಾವ ಇವ್ರ ಮನೆಗೆ ಭಾವ ಅಂಬರಿಲ್ಲ. ಯಾರು ಒಂದ್ ಕಡೆ ಭಾವ ಅಂತ ಹೇಳಿಸ್ಕೊಳ್ಳಿ. ಮೊದಲಿನ ರೀತಿ ರಾಜಕಾರಣ ಹೆದರ್ಕೊಂಡು ಮಾಡುವಂಥದ್ದಿಲ್ಲ. 4 ಸರಿ MLA ಆಗಿದ್ದೇನೆ, ಎಲ್ಲ ಎಲೆಕ್ಷನ್ ಕೆಲಸ ಮಾಡಿದ್ದೇನೆ, ಇನ್ನೊಬ್ಬರಿಗೆ ಹೆದರ್ಕೊಂಡು ಕೆಲಸ. ನಾನು ಸೀನಿಯರ್. ಈಗ ಗಂಗೊಳ್ಳಿ ಗ್ರಾಮ ಪಂಚಾಯತ್ ಚುನಾವಣೆ ಭಾಳ ನನಗೆ ಖುಷಿ ತಂದ ಒಂದು ರಿಸಲ್ಟ್. ಸುಮಾರು ಹತ್ತತ್ರ 30 ವರ್ಷಗಳ ಕಾಲ ಅಲ್ಲಿ ಜನತಾದಳ BJP ಅಧಿಕಾರದಲ್ಲಿ, ಕಾಂಗ್ರೆಸ್ ಅಧಿಕಾರ ಸೀಟ್ ಗೆದ್ದಿದ್ದೇವೆ, ಅದು ಫುಲ್ ಮೆಜಾರಿಟಿ ನಮ್ಗೆ ಯಾವತ್ತೂ ಬರಲಿಲ್ಲ. 6 ಸೀಟು, 10 ಸೀಟು, 8 ಸೀಟು ಈ ರೀತಿ ರಿಸಲ್ಟನ್ನು ಕಂಡಿದ್ದೇವೆ. ಆದರೆ ಈ ಸರಿ ನಾವು ಅಲ್ಲಿ ಎಲ್ಲ ವರ್ಗದ ಜನರನ್ನು ವಿಶ್ವಾಸ ತಕೊಂಡು ಒಂದು ಕಮಿಟಿ ಮಾಡಿ ಅಭ್ಯರ್ಥಿಗಳನ್ನ ಹಾಕಿದ್ದೆವು. ಅದರಲ್ಲಿ ನಮ್ಮ ಫೋಟೋ ಹಾಕ್ಕೊಂಡು ಪ್ರಿಂಟ್ ಮಾಡಿಕೊಂಡು ಗೋಪಾಲ್ ಪೂಜಾರಿ ಬೆಂಬಲ, ಕಾಂಗ್ರೆಸ್ ಬೆಂಬಲ ಅಂತ ಹೇಳಿ ಮನೆ ಮನೆಗೆ ಹೋಗಿ ನಾವು ಉಸ್ತುವಾರಿಗಳು ಹಾಕಿದ್ದೇವೆ, ಕೆಲಸ ಮಾಡಿದ್ದಾರೆ. ಯಾವುದೇ ರೀತಿಯ ಅಹಿತಕರ ಘಟನೆ ಆಗದೆ ಶಾಂತ ರೀತಿ ಮತದಾನ ಆಗಿ ಇವತ್ತು 19 ಸೀಟ್ ಮೈತ್ರಿ, ನಮ್ಮ ಮೈತ್ರಿ 19 ಸೀಟ್ಗಳನ್ನು ಗೆದ್ದು ಅಲ್ಲಿ ಅಧಿಕಾರ ಹಿಡಿತದೆ. ಆದರೆ ಅಲ್ಲಿ ಸಮಸ್ಯೆ ಸಾಕಷ್ಟಿದೆ. ಗಂಗೊಳ್ಳಿಯಲ್ಲಿ ಆ ಪಂಜುರ್ಲಿ ದೇವಸ್ಥಾನ ಹತ್ರ ಒಂದು ತೋಡಲ್ಲಿ ಮನುಷ್ಯರಲ್ಲಿ ಉಳಿಲಿಕ್ಕೆ ಸಾಧ್ಯ ಇಲ್ಲದಂಥ ಪರಿಸ್ಥಿತಿಯಲ್ಲಿದೆ ಪಂಜುರ್ಲಿ ಗರಡಿ ಹತ್ರ. ಅದಕ್ಕೆ ನಾನು ಇವಾಗ ಮೊನ್ನೆ ಹೋದೇನೆ, ಬೆಳಗಾವಿ ಹೋದೇನೆ, ಬೋಸರಾಜು ಮಂತ್ರಿ ಅವ್ರ ಹತ್ರ ಅವ್ರು ಕರೆದಿದ್ದೇನೆ, ನೀವು ಆ ಸ್ಥಳಕ್ಕೆ ಬರಬೇಕು, ಅಲ್ಲಿಯ ನೀರನ್ನು ಚೆಕ್ ಮಾಡಲಿಕ್ಕೆ ಈಗ ಹೇಳಿದ್ದೇನೆ. ರಿಪೋರ್ಟ್ ಅಲ್ಲಿ ಆ ಪ್ರದೇಶ ವಾಸಿಸುವ ಪ್ರದೇಶದ ಜನರಿಗೆ ಆ ವಾಸನೆಯಿಂದ ಅಲ್ಲಿ ಆರೋಗ್ಯ ಹಾಳಾಗ್ತದೆ. ತಕ್ಷಣ ಅಲ್ಲಿ ಪರಿಸರ ಇಲಾಖೆ ಮತ್ತು ಬೇರೆ ಇಲಾಖೆ, ಆರೋಗ್ಯ ಇಲಾಖೆ ಆ ನೀರನ್ನು ಚೆಕ್ ಮಾಡಿ ಅದಕ್ಕೆ ರಿಪೋರ್ಟ್ ಅವ್ರು ಕೊಟ್ಟರೆ ನಾನು ಸರ್ಕಾರಕ್ಕೆ, ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನದಟ್ಟು ಮಾಡಿ ಆ ಕೆಲಸವನ್ನು ಮಾಡಿಸ್ಲಿಕ್ಕೆ ಎಲ್ಲ ರೀತಿಯ ತಯಾರಿಗಳನ್ನು ಮಾಡಬೇಕನ್ನೋ ದೃಷ್ಟಿಕೋನದಲ್ಲಿ ನಾನು ಮಾತಾಡಿ ಬಂದಿದ್ದೇನೆ. ಬೋಸರಾಜರು ಕೊಲ್ಲೂರು ಬರೋ ಪ್ರೋಗ್ರಾಮ್ ಇದೆ, ಆವತ್ತಲ್ಲಿ ವಿಸಿಟ್ ಮಾಡಿಸ್ತೇನೆ. ಅದಕ್ಕೊಂದು ಪರಿಹಾರ ಮಾಡುವಂಥ ಕೆಲಸ ನಾವು ಮಾಡಲೇಬೇಕಂತ ಇಲ್ಲದಿದ್ದರೆ ಹಿಂದೆ ಕಾರ್ಮಿಕರಲ್ಲಿ ಇದೇ ಪರಿಸ್ಥಿತಿ ಇತ್ತು. ಈಗ ಕಾರ್ಮಿಕರು ಸ್ವಲ್ಪ ಸರಿಯಾಗಿದೆ, ಅದನ್ನು ಸಹ ಸರಿಪಡಿಸಲಿಕ್ಕೆ ಎಲ್ಲ ಪ್ರಯತ್ನಗಳನ್ನು ಮಾಡ್ತೇವೆ ನಾವು. CRZ clear ತಂದಿದ್ದೇವೆ. ನಿಮಗೆ ವಿಶೇಷವಾಗಿ ಮರವಂತೆ ಅವ್ರ ಸರ್ಕಾರ ಇದ್ದಾಗ ತಂದು
ಅಲ್ಲ, ಅವ್ರ ಸರ್ಕಾರ ಇದ್ದಾಗೆ ಆಗಿದ್ದು, ಡೆಡ್ ಆಗಿದೆ.
ಆಗಿದ್ದ, ಆದರೆ CRZ ಇಲ್ಲ, ಕ್ಲಿಯರೆನ್ಸ್ ಇಲ್ಲ. ನಮ್ಮ ಸರ್ಕಾರ ಬಂದೀಗ CRZ 10 ದಿನ CRZ clearance ಬಂದು ಜನವರಿ 14ನೇ ತಾರೀಕಿಗೆ ಕೆಲಸ ಪ್ರಾರಂಭ ಮಾಡಲಿಕ್ಕೆ ಕಾಂಟ್ರಾಕ್ಟಿಗೆ ಫೋನ್ ಮಾಡಿದಾಗ ಕಾಂಟ್ರಾಕ್ಟಿಗೆ ಇವಾಗಲೇ ಹೇಳಿದ್ದೇವೆ. ಮಂತ್ರಿಗಳ ಹತ್ರ ಮೀಟಿಂಗ್ ಮಾಡಿ ಅವರು ಜನವರಿ 14 ಉತ್ತರಾಯಣದಲ್ಲಿ ಕೆಲಸ ಪ್ರಾರಂಭ ಮಾಡ್ತಾರೆ.
ಸರ್, ಗಂಗೊಳ್ಳಿ ಬಂದರು ಅನ್ನೋದು
ದಿನ ದಿನ ಹೋಗುದ್ರ.
ಈಗ ಗಂಗೊಳ್ಳಿ ಬಂದರಿಗೆ 22 ಕೋಟಿ ಹಣ ಬಂದಿದೆ. ಇನ್ನೊಂದು 10 ದಿನದಲ್ಲಿ ಟೆಂಡರ್ ಆಗುತ್ತೆ. ಮತ್ತೆ ಪುನಃ ಗಂಗೊಳ್ಳಿ ಎರಡನೇ ಹಂತದಕ್ಕೆ ಎಸ್ಟಿಮೇಟ್ ಮಾಡೋಕೆ ಹೇಳಿದ್ದೇವೆ. ಮತ್ತು ಕೊಡೇರಿ ಬಂದರಿಗೂ ಎರಡನೇ ಹಂತದ ಎಸ್ಟಿಮೇಟ್ ಮಾಡೋಕೆ ಹೇಳಿದೆ. ಅದು
ಅಲ್ಲಿನ MLA ಮತ್ತು MPಗಳು ಯಾಕೆ ಮಾತಾಡ್ತಾ ಇಲ್ಲ ಬಂದರಗಳ ಸಮಸ್ಯೆ?
MLA MPಗಳಿಗೆ ಅದು ಪುರ್ಸೊತ್ತಿಲ್ಲ ಅವರಿಗೆ. ಕಳಪೆ ಆದಕ್ಕೆ ತನಿಖೆ ಹಾಕಿದ್ದೇವೆ. ನೀವು ಸುಕುಮಾರ್ ಶೆಟ್ಟಿ ಇದ್ದಾಗ ನಾವು ವಿರೋಧ ಪಕ್ಷದ ಕೆಲಸ ಏನು ಮಾಡಬೇಕಂತ ನಾವು ಹೋಗಿ ಅದು ಮಾಡಿದ್ದೇವೆ. ತನಿಖೆ ಆಗಿದೆ, ಈ ಕೆಲಸ ಪ್ರಾರಂಭ ಆಗಿದೆ. ಈಗ ಅದ್ರ ಕೆಲಸ ಶುರುವಾಗಿದೆ. ಮತ್ತು 22 ಕೋಟಿ ಈಗ ಇನ್ನೊಂದು 10 ದಿನದ ಇಲ್ಲಿ ಮತ್ತೆ ಮಲ್ಪೆಗೆ ಟೆಂಡರ್ಗೆ ಹೋಗ್ತಾ ಇದೆ. ನಾನು ಮೊನ್ನೆ ಮಂತ್ರಿ ಹತ್ರ ಹೋಗಿದ್ದೇನೆ, ಟೆಂಡರ್ಗೆ ಹೋಗ್ತಾ ಇದೆ ಅಂತ ಹೇಳಿದ್ದಾರೆ. ಅದಕ್ಕೆ ಸುಮಾರು 4-5 ಜನ ಕಾಂಟ್ರಾಕ್ಟರ್ ಆಕಾಂಕ್ಷಿಗಳಿದ್ದಾರೆ, ಯಾರು ಬೇಕಾದ್ರೆ ಹಾಕಿ ಅಂತ ಹೇಳಿದ್ದೇವೆ. ಅದು ಕೆಲಸ ಆಗುತ್ತೆ. ಮತ್ತು ಮರವಂತಿ ಬಂದು ಕೆಲಸ ಶುರು ಆದಮೇಲೆ ಕೊಡಿಯಲ್ಲಿ ಎರಡು ಅಳುವ ಕೊಡಿದು ಇದು 3 2 ಇದು ಗಂಗೊಳ್ಳಿ ಎರಡನೇ ಹಂತದ, ಅಲ್ಲಿ ಕೊಡಿಯಲ್ಲಿ ಮೂರನೇ ಹಂತಕ್ಕೆ ಮರವಂತಿ ಎರಡನೇ ಹಂತ, ಅದಕ್ಕೆ ಅಲ್ಲೂ ಸಹ 2 ಸರಿಯಾಗಿದೆ. ಇನ್ನೊಂದು ಹಂತಕ್ಕೆ ಬೇಕಾಗುತ್ತೆ, ಹೊರಗೆ ಹೋಗ್ತಿತ್ತು. ಇದು ಬರ್ತದೆ.
ನಾನು ಕೇಳೋ ಪ್ರಶ್ನೆ ಅದಲ್ಲ, ಫಂಡ್ ತರ್ತೀರಿ.
ಇಲಾಖೆನೇ ನೋಡ್ಬೇಕದು, ನಾವು ನೋಡೋದಲ್ಲ, ಇಲಾಖೆ ಇಂಜಿನಿಯರ್ಸೇ ಮಾಡಿ. ಈಗ ಒಬ್ಬ ಒಳ್ಳೆ ಇಂಜಿನಿಯರ್ ಹಾಕಿದ್ದಾರೆ, ಪ್ರಸನ್ನ ಅಂತ ಹೊರಗೆ ಕೆಲಸ ಮಾಡಿದ್ರೆ ಒಬ್ಬ ಇಂಜಿನಿಯರ್ ಹಾಕಿದ್ದಾರೆ, ಫಾಲೋಅಪ್ ಮಾಡ್ತಾ ಇದ್ದಾರೆ. ಅವ್ರು ಬಂದ್ರ ಮೇಲೆ CRZ clearance ಆಗುತ್ತೆ. ಫಾಲೋಅಪ್ ಮಾಡ್ರೆ ಈಗ 5 ವರ್ಷ ಅವ್ರ ಹತ್ರ CRZ clearance ತರೋಕ್ಕಾಗಿಲ್ಲ. ನಾವು 1 ವರ್ಷ ಇದ್ದಾಗ ಫಾಲೋಅಪ್ ಮಾಡಿ ಮಾಡಿ ಮೊನ್ನೆ 2 ತಿಂಗಳಲ್ಲಿ CRZ clearance ತಂದು ಫಾಲೋಅಪ್ ಮಾಡಿ.
2 ತಿಂಗಳಲ್ಲಿ ಆಯ್ತು.
ಈಗ ನಾವು ಅದೇ ರೀತಿ ಈಗ ಗಂಗೊಳ್ಳಿಗೂ ಸಹ ಎರಡನೇ ಹಂತದ ಎಸ್ಟಿಮೇಟ್ ಮಾಡಿ 100 ಕೋಟಿ ಬೇಕಾಗ್ತದೆ ಈಗ ಗಂಗೊಳ್ಳಿಗೆ. ಪುನಃ CWPRS ಅವರಿಗೆ ಆಲ್ರೆಡಿ ತಿಳಿಸಿದ್ರೆ ಹಣ ಕಟ್ಟಿಯಾಗಿದೆ, ಅದನ್ನು ಎಸ್ಟಿಮೇಟ್ ಮಾಡಲಿಕ್ಕೆ. ಅದು ಬಂದರೆ ಗಂಗೊಳ್ಳಿನೂ ಕ್ಲೀನ್ ಆಕ್ಸಿಡೆಂಟ್ ಆಗೋದಿಲ್ಲ.
ಲಾಸ್ಟ್ ಇಯರ್ ಈಗ 5 ಕೋಟಿ ರೂಪಾಯಿ ಹೂಳಿಗೆ ತುಕ್ಕು ಕೊಟ್ರಲ್ಲ ಗಂಗೊಳ್ಳಿ, ನಿಮ್ಗೆ ಗಂಗೊಳ್ಳಿಯಿಂದ ಬರ್ಲಿಕ್ಕೆ ಆಗುದಿಲ್ಲ ಕೊಡಿ.
ಈಗ ಅದಕ್ಕೆ ಗಂಗೊಳ್ಳಿಯಲ್ಲಿ ಏನಿಗೆ ಈಗ ತುಫಾನ್ ಜಾಸ್ತಿ ಇದೆ. ನಾನು ಮೊನ್ನೆ ಹೋದಾಗಲೂ ತುಫಾನ್ ಇದೆ.
ಹಾಂ, ಅದೇ
ತುಫಾನ ಹೊರಗೆ ಒಳಗೆ ಬರಬೇಕಾದ್ರೆ ಇನ್ನೂ ಒಂದು 200 ಮೀಟ್ರ್ ಹೊರಗೆ ಹೋಗ್ಬೇಕು.
ಹೊರಗೋಗಿ
ಹೊರಗೆ ಹೋದ್ರೆ ಮತ್ತೆ ದೋಣಿ ಒಳಗೆ ಬರ್ಲಿಕ್ಕಾಗ್ತದೆ. ಆ 200 ಮೀಟ್ರ್ ಹೊರಗೆ ಹೋಗ್ಲಿಕ್ಕೋಸ್ಕರ ಎಸ್ಟಿಮೇಟಿಗೆ CWPRS ಈಗ ಕೇಳ್ಕೊಂಡಿದ್ದೇವೆ. ಅದು ಎಸ್ಟಿಮೇಟ್ ಆದರೆ ಬಜೆಟಲ್ಲಿ ಇಡಲಿಕ್ಕೆ ಸಾಗರ್ ಮಾಲಲ್ಲೂ ಹತ್ತು ಬೇರೆ ಇದರಲ್ಲೂ ಯಾವುದ್ರಲ್ಲೂ ಒಂದು ಸೆಂಟ್ರಲ್ ಗೌರ್ಮೆಂಟ್ ಇದೆ.
ಬ್ರೇಕ್ ವಾಟರ್ ಎಕ್ಸ್ಟೆನ್ಷನ್.
ಹಾಂ, ಹಿಂದಿನ ಸರ್ಕಾರ ಕೆಲಸ ಗೌರ್ಮೆಂಟ್ ಕೊನೆ ಭಾಗದಲ್ಲಿ 1:3 ಲೆಕ್ಕದಲ್ಲಿ ಕೆಲಸ ಕೊಟ್ಟಿದ್ದಾರೆ. ಹಣ ಇಡಲಿಲ್ಲ, ಕೆಲಸ ಮಾಡಿದ್ರೆ ಕಾಂಟ್ರಾಕ್ಟ್. ಆ ಕೆಲಸ ಅವ್ರು ಹಣ ಇಡದೆ ಕೆಲಸ ತಗೊಂಡಿದ್ದಾರೆ. ಇವತ್ತು ಅದಕ್ಕೆ ಹಣ ಕೊಡಬೇಕು. ಆ ನೀವು ಬೇಕಾದರೆ ನೀವು ಪತ್ರಕರ್ತರು ಬೆಂಗಳೂರು ಪತ್ರಕರ್ತರು ಕೇಳಿ, ಅಷ್ಟು ಹಣ ಪೇಮೆಂಟ್ ಆಗದೆ ಕೋರ್ಟಿಗೆ ಹೋಗಿದ್ದಾರೆ. ಹಳೆ ಕೆಲಸ ಪೇಮೆಂಟ್ ಕೊಟ್ಟು ಬೇರೆ ಕೆಲಸಕ್ಕೆ ಕೊಡಬೇಕಾ?
ಅಂದ್ರೆ ಅಡ್ವಾನ್ಸ್
ಹಾಂ, ಹೋಗೋತಿ ಪೂರ ಅಡ್ವಾನ್ಸ್ ಅಲ್ಲ ವರ್ಕ್ ಮಾಡಿದ್ದು, ಅದು ತಪ್ಪು. ಅಡ್ವಾನ್ಸ್ ವರ್ಕ್ ಹೋಗೋತಿ ಮಾಡಿ ಹೋದ್ರಿಂದ ಇವತ್ತು ಈ ಸಮಸ್ಯೆ ಉದ್ಭವ ಆಗಿದೆ. ಈಗ ಪೇಮೆಂಟ್ ಬರ್ತಾ ಇದೆ ಮತ್ತು ಸೆಂಟ್ರಲ್ ಗೌರ್ಮೆಂಟಿಂದ GST ಹಣ ಬರೋದು ಬಾಕಿ ಇದೆ. ಅದು ಬಂದರೆ ಎಲ್ಲ ಕ್ಲಿಯರ್ ಮಾಡ್ತಾರೆ, ಹಣದ ಸಮಸ್ಯೆ ಪರಿಹಾರ ಆಗುತ್ತೆ.
ಕೊಲ್ಲೂರು ದೇವಸ್ಥಾನ ಸಮಿತಿ
ಈಗ ಬರುವ ತಿಂಗಳಿಂದ ಪುನರ್ರಚನೆ ಕೆಲಸ ಪ್ರಾರಂಭ ಮೀಟಿಂಗ್ ಮಾಡ್ತಾ ಇದ್ದೇವೆ. ಗ್ರಾಮೀಣ ಕಾಂಗ್ರೆಸ್ನ ಪುನರ್ರಚನೆ ಮಾಡಿ, ಬೂತ್ ಕಾಂಗ್ರೆಸ್ ಪುನರ್ರಚನೆ ಮಾಡಿ ಫೆಬ್ರವರಿ ಮಾರ್ಚ್ ಹೊತ್ತಿಗೆ ಜಿಲ್ಲಾ ಪಂಚಾಯತ್ ಚುನಾವಣೆ ಬರ್ತದೆ. ಅದಕ್ಕೆ ನಾವು ತಯಾರಿಯನ್ನು ಮಾಡ್ಕೊಳ್ತೇವೆ.
ಈ ಗಂಗೊಳ್ಳಿ ಗ್ಯಾರಂಟಿ ಏನಾದರೂ ವರ್ಕ್ ಆಯ್ತಾ?
ಗ್ಯಾರಂಟಿಗಿಂತ ಪಕ್ಷ ಕೆಳಮಟ್ಟದಲ್ಲಿ ಕೆಲಸ ಮಾಡಿದೆ. ಎಲ್ಲ ಮುಖಂಡರುಗಳ ಅಲ್ಲೇ ಠಿಕಾಣಿ ಹಾಕಿ ನಾನು ಸಹ 15 ದಿನ ಅಲ್ಲೇ ಇದ್ದು ಚುನಾವಣೆ ಉಸ್ತುವಾರಿಯನ್ನು ಸ್ವತಃ ನಾನೇ ವಹಿಸ್ಕೊಂಡಿದ್ದೆ. ಮತ್ತು ಪಕ್ಷದ ಎಲ್ಲ ಲೀಡರ್ಗಳು ಒಂದೊಂದು ವಾರ್ಡ್ ಜವಾಬ್ದಾರಿ ತಗೊಂಡಿದ್ದಾರೆ, ಶಕ್ತಿ ಮೀರಿ ಕೆಲಸ ಮಾಡಿದ್ದಾರೆ. ಆದ್ದರಿಂದ ರಿಸಲ್ಟ್ ಬಂದಿದೆ.
ಮೈತ್ರಿ ಬಗ್ಗೆ ಅಸಮಾಧಾನ ಇದೆಯಲ್ಲ ಸರ್?
ಯಾವ ಅಸಮಾಧಾನ ನೋಡಿ, ಒಂದು ವ್ಯವಸ್ಥೆಯಲ್ಲಿ ನಾವು ಹೋಗುವಾಗ ಅಸಮಾಧಾನ ಏನಿಲ್ಲ. ಕೆಲವರಿಗೆ ಅಸಮಾಧಾನ, ಕೆಲವರು ಪ್ಲಸ್ ಆಗ್ತದೆ, ಕೆಲವರು ಮೈನಸ್ ಆಗ್ತದೆ. ನಮ್ಮ ಡಿಸಿಷನ್ ಹೋದ ಸರಿ ಕರೆಕ್ಟ್ ಇತ್ತು. ಯಾರೋ ಒಬ್ಬರು ಬಂದಾಗ ಒಂದು ಸೀಟಿಗೋಸ್ಕರ ಮುರಿದೋಯ್ತಲ್ಲಿ ಲೋಕಲ್ ಸಮಸ್ಯೆಗೆ ಲೋಕಲೆಲ್ಲ ಮಾಡ್ಕೊಳ್ಬೇಕಂತ ಯಾರೋ ಒಂದು 4 ಜನ ಹಿತಾಸಕ್ತಿ ಯಾರು ಒಟ್ಟಿಗೆ ಟಚ್ ಆಗಿದ್ದಾರೆ, ಯಾರು ಮಾಡ್ತಿರೋದು ಅಂತನ್ನೆಲ್ಲ ದೂರ ಇಟ್ಟು ಮಾಡಿದ ಎಲೆಕ್ಷನ್ ಗೆದ್ದೆ. ಆ ಡಿಸಿಷನ್ ಟಫ್ ಡಿಸಿಷನ್ ತಗೊಂಡಿದ್ದೇನೆ. ಯಾರೋ 4 ಜನಕ್ಕೋಸ್ಕರ ಪಾರ್ಟಿ ಉಳ್ಸೋಕ್ಕಾಗೋದಿಲ್ಲ. 4 ಜನ ಇದ್ರೆ 10 ಜನ ಬರ್ತಾರೆ, ಅಲ್ಲಿ ಪಾರ್ಟಿ ಗೆಲ್ಲಬೇಕು, ಗೆಲ್ಲೋ ಕೆಲಸ ಆಗಿದೆ. ಅವರೊಟ್ಟಿಗೆ ಸಂಬಂಧ ನಮ್ಮೊಟ್ಟಿಗೆ ಸಂಬಂಧ ಮಾಡ್ಕೊಂಡು ಪಾರ್ಟಿ ರಾಜಕಾರಣ ಮಾಡೋರ್ನೆಲ್ಲ ದೂರ ಇಟ್ಟಿದೆ ಈ ಸರಿ. ನಮ್ಮೊಟ್ಟಿಗೆ ಇರೋರು ಮಾತ್ರ ಒರಿಜಿನಲ್ ಏನಿದ್ದಾರೆ ಅವ್ರು ಕೊಟ್ಟಿದ್ದಾನೆ, ಗೆದ್ದಿದ್ದಾರೆ.
ಡಬಲ್ ಗೇಮ್ ಪಾಲಿಟಿಕ್ಸ್ ಕ್ಲೀನ್ ಮಾಡಿ.
ಅವರೆಲ್ಲ ಬದಿಗಿಟ್ಟಿದ್ದಾನೆ ಸರ್. ಇನ್ನು ಮುಂದೂ ಸಹ ಅದೇ ಈ ಡಬಲ್ ಗೇಮ್ ಅವ್ರ ಮನೆಗೂ ಭಾವ ಇವ್ರ ಮನೆಗೆ ಭಾವ ಒಂಬರಿಲ್ಲ. ಯಾರು ಒಂದ್ ಕಡೆ ಭಾವ ಅಂತ ಹೇಳಿಸ್ಕೊಳ್ಳಿ.
ಮೇಲ್ಮಟ್ಟದಲ್ಲೂ ಅದೇ ರೀತಿ ಆಗಿದೆಯಾ?
ಯಾರಿಗೂ ಇನ್ನು ಯಾವ ಮೊದಲಿನ ರೀತಿ ರಾಜಕಾರಣ ಹೆದರ್ಕೊಂಡು ಮಾಡುವಂಥದ್ದಿಲ್ಲ.
MLA ಚುನಾವಣೆಗೆ ನೆಕ್ಸ್ಟ್ ಚುನಾವಣೆ
ನಮಗೂ ಯಾವ 63, 64 ವರ್ಷ ಆಗಿದೆ. ಇವತ್ತು ಕೆಳಮಟ್ಟ 4 ಸರಿ MLA ಆಗಿದ್ದೇನೆ, ಎಲ್ಲ ಎಲೆಕ್ಷನ್ ಕೆಲಸ ಮಾಡಿದ್ದೇನೆ. ಇನ್ನೊಬ್ಬರಿಗೆ ಹೆದರ್ಕೊಂಡು ಕೆಲಸ, ನಾನು ಸೀನಿಯರ್ ಈಗ,
ದೀಪಕ್ ಶೆಟ್ಟಿ ಕಾಂಗ್ರೆಸ್ ಬರ್ತಾರೆ,
ನಂಗೆ ಗೊತ್ತಿಲ್ಲ, ನನ್ನ ಹತ್ರ ಬರಲೇ ಇಲ್ಲ.
ಸುಕುಮಾರ್ ಶೆಟ್ಟರ್ ಮತ್ತೆ ಪುನಃ ಚೇಂಜ್ ಆತ್ರ,
ಸುಕುಮಾರ್ ಶೆಟ್ಟರ್ ಬಂದ ನಂತರ ಅವ್ರು ಬರೋದಿಲ್ಲ ಸರ್.
ಸುಕುಮಾರ್ ಶೆಟ್ಟಿ BJP ಗೊತ್ತಲ್ಲ.
ಸುಕುಮಾರ್ ಶೆಟ್ಟರ್ ಮತ್ತೆ ಪುನಃ ಚೇಂಜ್ ಆತ್ರಲ್ಲ ಸುಕುಮಾರ್ ಶೆಟ್ಟರ್ ಮತ್ತೆ
ನಂಗೂ ಯಾರು ನೋಡ್ರಿ, ಇದು ಕಾಂಗ್ರೆಸ್ ಪಕ್ಷ ಒಂದು ಸಮುದ್ರ, ಇದ್ರಲ್ಲಿ ನಾನು ಎಲ್ಲಿರ್ತೇನೋ ಮತ್ತೊಬ್ಬ ಎಲ್ಲಿರ್ತೋ ಗೊತ್ತಿಲ್ಲ. ಇರುವಷ್ಟು ದಿನ ನಾನು ಕಾಂಗ್ರೆಸ್ ನಿಷ್ಠಾವಂತರಾಗಿ ಕೆಲಸ ಮಾಡ್ತೇನೆ. ನನ್ನ ರಾಜಕೀಯದಲ್ಲಿ ಕಾಂಗ್ರೆಸ್ಸಿಂದ ನನ್ನ ರಾಜಕೀಯ ಲಾಸ್ಟ್, ಬೇರೆ ಪಾರ್ಟಿಗೆ ಹೋಗೋ ಪ್ರಶ್ನೆ ಇಲ್ಲ.
ಒಟ್ಟಿನಲ್ಲಿ ನೀವೊಂದು ಸುಕುಮಾರ್ ಶೆಟ್ಟರಿಗೆ ಕೊಲ್ಲೂರು ದೇವಸ್ಥಾನ ಅಧ್ಯಕ್ಷ ಸಿಕ್ಕುವುದನ್ನು ತಪ್ಸರೆ ಅನ್ನೋ ಮಾತೆಲ್ಲ ಇದೆಯಾ?
ನೋಡಿ, ನನ್ನ ಮಾತು ಏನಂದ್ರೆ, ಸುಕುಮಾರ್ ಶೆಟ್ಟರು ಬರುವಾಗ ಕುಮಾರ ಕೃಪದಲ್ಲಿ DK Shivakumar ಎದುರೆ ಕೊಲ್ಲೂರನ್ನು ಬೇರೆಯವರಿಗೆ DK Shivakumar ಅವರೇ ಉಪಮುಖ್ಯಮಂತ್ರಿಗಳು ಮಾತು ಕೊಟ್ಟಿದ್ದಾರೆ. ಕೊಲ್ಲೂರು ನಮ್ಮದು ಪಾರ್ಟಿ ಅಧಿಕಾರಕ್ಕೆ ಬಂದರೆ ಕೊಲ್ಲೂರಲ್ಲಿ ನಿಮ್ಗೆ ಕೊಡ್ತೇವೆ ಅವಕಾಶ ಅಂತ ಹೇಳಿದ್ದಾರೆ. ಅದೇ ಲೆಕ್ಕದಲ್ಲಿ ಅವ್ರಿಗೆ ಕೊಲ್ಲೂರಿಗೋಸ್ಕರ ಪಾರ್ಟಿ ಬರೋದು ಬೇಡ, ಕುಮಾರ ಕೃಪದಲ್ಲಿ ಹೇಳಿದ್ದೇವೆ. ಅವ್ರು ನಾವು ಕೊಲ್ಲೂರು ಆಕಾಂಕ್ಷೆ ಅಲ್ಲ ಅಂತ ಹೇಳಿದ್ದಾರೆ. ಅದ್ರ ಮೇಲೆ ಕೆಲವು ಹಿತಾಸಕ್ತಿ ಅವ್ರಿಗೆ ಗಾಳಿ ಹಾಕಿ ನೀವು ಕೊಲ್ಲೂರು ಕೇಳಿ ಕೊಲ್ಲೂರು ಕೇಳಿ, ಪಾಪ ಅವ್ರು ಕೇಳಿದ್ದಾರೆ. ಅವ್ರಿಗೆ ಸೀನಿಯರ್ ಅವರು, ಅವರಿಗೆ ನಾವೇನು ಅವ್ರ ಬಗ್ಗೆ ವೈರಿ ಅಲ್ಲ. ಅದು ನಾವು ಕೊಟ್ಟ ಮಾತು ಉಳಿಸ್ಕೊಳ್ಬೇಕಾಗತ್ತೆ. ನನ್ನನ್ನು ಜನ ನಂಬಬೇಕಲ್ಲ ಕಾರ್ಯಕರ್ತರು. ನಾಳೆ ಗೋಪಾಲ ಪೂಜೆ ನಂಬ್ಕೊ ಹೋದ್ರೆ ಹೊಳೆಗೆ ಹೋಯ್ತು ಹೋದಾಗ ಅಂತೇಳಿ ಆ ಕೆಟ್ಟ ಹೆಸರು ಬೇಡ ಅಂತ ಜಿದ್ದಾಜಿದ್ದಿ ಮಾಡಿ ನಾನು ಅವ್ರಿಗೆ ಮಾತು ಕೊಟ್ಟಿದ್ದನ್ನು ಉಳಿಸ್ಕೊಂಡಿದ್ದೇನೆ.
ನೀವು ಕೊಡ್ಸಿದ್ದು ಈಗ ಮೂಲ ಕಾಂಗ್ರೆಸ್ಸಿಗರಲ್ಲ ಅಲ್ಲ?
ಯಾವ ನೋಡಿ, ಒಂದು ಪಾರ್ಟಿಯಲ್ಲಿ ನಾನು ಮೂಲ ಕಾಂಗ್ರೆಸ್ಸಿನಲ್ಲ, ಬಂಗಾರಪ್ಪನೊಟ್ಟಿಗಿದ್ದೆ ಬಂದವ, ಪಾರ್ಟಿ ಕಟ್ಟಿದವ.
ಬಂಗಾರಪ್ಪನವರು, ಗಾಂಧಿನಗರ.
ಯಾರು ಬಂದಿದ್ದಾರೆ ಅವ್ರು ಕಾಂಗ್ರೆಸ್ಸರಾಗಿ ಪಾರ್ಟಿ ಕಟ್ಟಬೇಕು.
ಈಗ ಸುಕುಮಾರ್ ಶೆಟ್ಟರ್ ಏನಾದ್ರು ಸ್ಥಾನಮಾನ ಸಿಗ್ಬೋದಾ ಇನ್ನೊಂದು 3 ವರ್ಷದಲ್ಲಿ?
ನಂಗೆ ಗೊತ್ತಿಲ್ಲ, ಅದು ಅವ್ರಿಗೆ ಗೊತ್ತು. ಈಗ ನಾವು ಈ ಸರಿಗೆ ಯಾವುದು ನಂಗೆ
ನಿಮ್ಗೆ ಹಗುರ ಗೊತ್ತಿರುತ್ತಲ್ಲ ನಿಮ್ಗೆ.
ಇಲ್ಲ, ಯಾವ ಮೂಲದಲ್ಲಾದ್ರೂ ಒಂದು ಚೂರು ಕ್ಲೂ ಇರುದಿಲ್ಲ ಸರ್ ಅದು ಸುಕುಮಾರ್ ಶೆಟ್ಟಿಗೆ.
ಗೊತ್ತಿಲ್ಲ, ಯಾರಿಗೆ ನಂಗೆ ಗೊತ್ತಿಲ್ಲ ಮರ, ಅವ್ರು
ನಾ ಆ ದಿವಸ ಪ್ರೆಸ್ ಮೀಟ್ ನಲ್ಲೇ ಕೇಳಿದ್ದೇವೆ, ಅವ್ರು ಧರ್ಮಕ್ಕೆ ಬಪ್ಪಾರಲ್ಲ, ಏನಾದ್ರು ಇಟ್ಕಡೆ ಬಪ್ಪಾರ ಅಂತ.
ನನ್ಗೆ ಗೊತ್ತಿಲ್ಲ.
ಯಾವ್ದಾದ್ರು ರಾಜಕೀಯ ಪ್ರಾಧಿಕಾರ ಏನಾದರೂ?
ಈಗ ನಮ್ಗೆ ಯಾವುದೋ ಪ್ರಾಧಿಕಾರ ಕೊಟ್ಟು ಮಾತು ಕೊಟ್ಟಿದ್ರು ಹೈಕಮಾಂಡ್ ಲೆವೆಲ್, ನಮ್ಮ ಲೆವೆಲಲ್ಲಿ ಇಲ್ಲ.
ಸರ್, ಈಗ ಕೋಆಪರೇಟಿವ್ ಸೊಸೈಟಿ ಎಲ್ಲ ಎಲೆಕ್ಷನ್ ನಡೀತಾ.
ಎಲೆಕ್ಷನ್ ಮುಗಿದ್ಮೇಲೆ ನಿಮ್ಗೆ ಉತ್ತರ ಕೊಡ್ತೇನೆ. ನಮ್ಮ ಕೈಯಲ್ಲಿ ಇರೋ ಸೊಸೈಟಿ ಉಳಿಸ್ಕೊಳ್ತೇನೆ. ಒಂದೇಳೆ ಒಂದು ಅವ್ರದ್ದು ಒಂದು ಕಸ್ತರು ಕಸಿಬಹುದು, ನಮ್ಮ ಆಡಳಿತ ಅವ್ರಿಗೆ ಕಸಕ್ಕಾಗೋದಿಲ್ಲ ಸೊಸೈಟಿಯಲ್ಲಿ. ನಾವು ಆ ರೀತಿ ತಯಾರಿ ಮಾಡ್ಕೊಂಡಿದ್ದೇವೆ. ಏನು ತೊಂದರೆ, ಪಂಚಗಂಗದಲ್ಲೂ ಎಲ್ಲ ರೆಡಿಯಾಗಿದೆ, ಎಲ್ಲ ಕಡೆ ರೆಡಿಯಾಗಿದೆ. ಇಲೆಕ್ಷನ್ ಫ್ರೀ ಹ್ಯಾಂಡ್ ಬಿಟ್ಟಿದೆ, ನಾನು ಹಸ್ತಕ್ಷೇಪ ಇಲ್ಲ. ಅಲ್ಲಿ ಲೋಕಲ್ ಅಲ್ಲಿಯ ಜನರ ಅನುಕೂಲ ಕಂಡು ಅವರವರೇ ಕ್ಯಾಂಡಿಡೇಟ್ ಮಾಡಿ ಅವ್ರವ್ರು. ನಾನು ಯಾವುದೇ ಒಂದು ಸೊಸೈಟಿ ಎಲೆಕ್ಷನ್ ಕಾಲು ಹಾಕೋದಿಲ್ಲ.
ಗಂಗೊಳ್ಳಿ ಪಂಚಾಯತ್ ಅಲ್ಲಿ ರಿಸಲ್ಟ್ ಬಂತಲ್ಲ ಸರ್, ಹಾಗೆ ಉಳಿದ ಪಂಚಾಯತಿಯಲ್ಲಿ ನಿಮ್ಮ ಸಂಘಟನೆ ಮಾಡುವಂತ ಪ್ರಯತ್ನ ಆಗ್ತಿದೆಯಾ ಈಗ?
ಈಗ ಸ್ಟಾರ್ಟ್ ಮಾಡಿದ್ದೇನೆ. ಎಲ್ಲ ಪಂಚಾಯತಲ್ಲೂ ಕೆಳಮಟ್ಟದಿಂದ ಹೊಸ ಮುಖ, ಎಲ್ಲ ಯುವಕರಿಗೆ ಹೆಚ್ಚು ಆದ್ಯತೆ ಕೊಡ್ತೇನೆ ಈ ಸರಿ. ಯಾಕೆ ಗಂಗೊಳ್ಳಿಯಲ್ಲಿ ಹೊಸ ಹೊಸ ಮುಖ ಕೊಟ್ಟಿದ್ದೇನೆ, ಸಕ್ಸಸ್ ಆಗಿದ್ದೇನೆ. ಇಲ್ಲೂ ಸಹ ಪ್ರತಿ ಪಂಚಾಯತಲ್ಲೂ ಹೊಸ ಮುಖ ಕೊಡುವಂಥ ಕೆಲಸ ಮಾಡ್ತೇನೆ.
ಸರ್, ಗಂಗೊಳ್ಳಿಯಲ್ಲಿ ಸುಮಾರು ಒಂದು 50-60 ವರ್ಷದಿಂದ.
ನಿನ್ನೆ ಬೋಸರಾಜು ಮಂತ್ರಿ ಹತ್ರ ಮಾತಾಡಿದ್ದೆ ಮೊನ್ನೆ. ಅವ್ರು ಕೊಲ್ಲೂರು ಬರೋ ಪ್ರೋಗ್ರಾಮ್ ಇದೆ, ಕೊಲ್ಲೂರು ಬರೋ ಪ್ರೋಗ್ರಾಮಿಗೆ ಆ ಸ್ಥಳಕ್ಕೆ ಕರ್ಕೊಂಡೋಗಿ 6 ಕೋಟಿ ಹಣ ಬೇಕದಕ್ಕೆ. ಅದಕ್ಕೆ ಯಾವ್ದಾದ್ರು ರೀತಿಯಲ್ಲಿ ಮಂತ್ರಿ ಕರೆದು 6 ಕೋಟಿ ಹಾಕಿ ಅದಕ್ಕೆ ಅದು ಮಾಡದೇ ಇದ್ರಲ್ಲಿ ಆ ಭಾಗದ ಜನ ಆರೋಗ್ಯ ಸಂಪೂರ್ಣ ಹದಗೆಡುತ್ತಾರೆ. ಅದು ಒಂದು ಮೊದಲು ಕಾರ್ಯಕಾರಿ ಇದೆ ಪರಿಸ್ಥಿತಿ ಇತ್ತು, ಈಗ ಕಾರ್ಯಕಾರಿ ಸರಿಯಾಗಿದೆ. ಅದನ್ನು ಸಹ ನಾನು ಸರಿ, ನಮ್ಮ ಸರ್ಕಾರ 3 ವರ್ಷ ಇದೆ, ನಾವೇ ಸರಿ ಮಾಡ್ತೀವಿ. Thank you. Juice ಕೊಡಿ, ಜ್ಯೂಸ್.